ತನ್ನ ಕೆಲಸ ಆಗಬೇಕು ಅಂತಾದ್ರೆ ಇಂಥವರಲ್ಲಿ ಲಂಚವನ್ನು ಕೊಟ್ಟು ತನ್ನ ಕೆಲಸವನ್ನು ಮಾಡಿಸಿಕೊಳ್ತಾನೆ. ದೇವರಿಗೂ ಲಂಚ ಕೊಡ್ಬೇಕಾ? ದೇವರಿಗೂ ಲಂಚ ಅಂತ ಹೇಳಿದ್ರೆ ಈ ಹೋಮ ಮಾಡಿದ್ರೆ ಲಂಚ ಕೊಟ್ಟ ಹಾಗೆ, ಹವನ ಮಾಡಿದ್ರೆ ಲಂಚ ಕೊಟ್ಟ ಹಾಗೆ, ಇಲ್ಲ ಇನ್ಯಾವ ಪೂಜೆಯನ್ನು ಮಾಡಿದ್ರೆ ಲಂಚ ಕೊಟ್ಟ ಹಾಗೆ. ನಿಮ್ಮ ದೇವಸ್ಥಾನದಲ್ಲಿರುವಂತಹ ಕಲ್ಲು ಬಂದು ನನಗೆ ಅಭಿಷೇಕ ಮಾಡಿ ಅಂತ ಹೇಳಿದ್ನ? ಇಲ್ಲವೇ ಅಲ್ಲ. ಹಾಲನ್ನು ತಂದು ಆ ಕಲ್ಲಿನ ಮೇಲೆ ಎರೀತು. ಅದರ ಬದಲಾಗಿ ಯಾವುದೋ ಬಡ ಕುಟುಂಬದಲ್ಲಿ ಹುಟ್ಟಿದಂತ ಒಂದು ಮಗುವಿಗೆ ಹಾಲನ್ನು ಕೊಡಿ, ಆಗ ನಿಮಗೆ ಸಂತೋಷ ಆಗ್ತದೆ. ಅದನ್ನು ಬಿಟ್ಟು ಏನು ತಿಳಿಯದ ಬಂಡೆ ಕಲ್ಲಿಗೆ ಹಾಲೆರಿತೀರ, ತುಪ್ಪ ಸುರಿತೀರ, ಮೊಸರನ್ನು ಹಾಕ್ತೀರ, ಇದೆಲ್ಲ ಯಾವ ದೇವರು ಕೇಳ್ತಾನೆ? ಯಾವ ದೇವರು ಕೇಳಲಿಲ್ಲ. ಇದೆಲ್ಲ ಮನುಷ್ಯರ ಮಾಡಿಕೊಂಡಂತ ಆಚರಣೆ. ಆಚರಣೆಯಲ್ಲಿ ದೇವರಿದ್ದಾನೆ ಎನ್ನುವ ಹಾಗೆ ಪ್ರಪಂಚಕ್ಕೆ ನಂಬಿಸುವುದಕ್ಕೆ ಮುಂದಾಗ್ತಾ ಇದ್ದೀರ. ಸ್ವಾಮಿ, ನೀವು ಹೇಳಿದ್ದನ್ನ ಕೇಳುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ ಗೊತ್ತುಂಟಾ? ಯಾವ ಕಾರಣಕ್ಕೂ ನಾನು ದೇವರ ನಂಬುದಿಲ್ಲ. ಹೇಳ್ಬಿಟ್ಟುಂಟಾ? ಅಲ್ವಾ? ಎಲ್ಲ ಕಲ್ಲನ್ನು ನೀವು ದೇವರೆನ್ನುವಾಗಿ ನಂಬುತ್ತೀರಾ? ಕೆಲವು ಕಲ್ಲನ್ನು ಕೆತ್ತಿ ಗರ್ಭಗುಡಿಯಲ್ಲಿ ದೇವರೆನ್ನುವಾಗಿ ಇಡ್ತೀರಾ. ಕೆಲವು ಕಲ್ಲನ್ನು ಏನ್ ಮಾಡ್ತೀರಾ? ಅದೇ ದೇವಸ್ಥಾನದ ಮೆಟ್ಟಲಾಗಿ ಮಾಡ್ತೀರಾ. ಆ ಮೆಟ್ಟಿಲನ್ನು ಮೆಟ್ಕೊಂಡು ಹೋಗುದಿಲ್ಲ. ಆ ಕಲ್ಲಿನಲ್ಲಿ ಆ ದೇವರಿಲ್ಲ. ಯಾಕೆ ಆ ಕಲ್ಲನ್ನು ದೇವರನ್ನು ನೀವು ಪೂಜೆ ಮಾಡುವುದಿಲ್ಲ?
ಮೆಟ್ಟಿಲನ್ನು ಮೆಟ್ಟಿಕೊಂಡು ಹೋಗುವ ಮುಂಚಿತದಲ್ಲಿ ನಮಸ್ಕಾರವನ್ನು ಮಾಡಿ ನೀನು ನೋಡಿದ್ಯಾ ಮಗು?
ನಮಸ್ಕಾರ ಮಾಡಿದ್ರೆ ಕಲ್ಲು ಮೆಟ್ಟುವುದು ಹೌದಲ್ವ? ಕಲ್ಲು ಮೆಟ್ಕೊಂಡೇ ಹೋಗುದಲ್ವ? ಆ ಕಲ್ಲು ದೇವರಂತ ಮೆಟ್ಬಿಡಿ ನೀವು. ನೀವು ಹಾಕೊಂಡು ಹೋಗಿ ದೇವರು ನೋಡ್ಲಿಕ್ಕೆ.
ಆಗ್ಲಿ, ನಿನಗೆ ಏನೇ ಹೇಳಿದ್ರು ನೀನು ದೇವರನ್ನು ದೂರುವುದು ಬಿಟ್ರೆ ನಿನ್ನ ಬಾಯಲ್ಲಿ ದೇವರ ಪರವಾಗಿ ಮಾತುಗಳು ಇಲ್ಲ ಎನ್ನುವಂಥದ್ದು ನಿನ್ನ ಅನುಭವಕ್ಕೆ ಒಂದು ದಿನ ಖಂಡಿತ ಬಂದೇ ಬರ್ತದೆ.
ದೇವರು ಇಲ್ಲವೇ ಇಲ್ಲ.
ಆ ಕಾಲಕ್ಕಾಗಿ ನಾನು ಕಾಯ್ತೇನೆ. ನೀನು ಆಡಿದಂತಹ ಈ ಮಾತನ್ನು ಪರಶಿವನ ಪಾದದಡಿಯಲ್ಲಿ ಇಡ್ತೇನೆ. ಆ ಕೊನೆ ಗಳಿಗೆಗಾಗಿ ನಾನು ಕಾಯ್ತೇನೆ.